ಈ ರೀತಿ ಇಂಬ್ಯಾಲೆನ್ಸ್ಡ್ ಪರ್ಸನಾಲಿಟಿ ಇದ್ದಾಗ ಆ, ಈ ನೀವು ಹೇಳಿದ ಹಾಗೆ ಜಗಳಗಳು, ದ್ವೇಷಗಳು, ವೈಮನಸ್ಸುಗಳು ಉಂಟಾಗುತ್ತೆ.
ಹ್ಞೂ ಹ್ಞೂ
ಸೊ ಈ ರೀತಿಯಾದಂತಹ ಇಂಬ್ಯಾಲೆನ್ಸ್ಡ್ ಪರ್ಸನಾಲಿಟಿಲಿ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗುವಂಥ ಸಾಧ್ಯತೆಗಳಿರುತ್ತೆ ಹಾಗಿದ್ರೆ?
ಹೌದು ಮೇಡಮ್, ಇವಾಗ ನಾನು ಯಾವುದೇ ರೀತಿಯಾದಂತಹ ಒಂದು ಆ್ಯಕ್ಟಿವಿಟಿಯನ್ನು ಮನೇಲಿ ಮಾಡ್ತಿದ್ದೀನಿ ಅಥವಾ ಒಂದು ಪರ್ಫಾರ್ಮೆನ್ಸ್ ಮಾಡ್ತಿದ್ದೀನಿ ಅಂತ ಇದ್ದಾಗ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಅದನ್ನು ಒಪ್ಪಿಕೊಳ್ಳದೇ ಇದ್ದಾಗ, ಅದನ್ನು ಪ್ರಶಂಸಿಸದೇ ಇದ್ದಾಗ ನನಗೇನಾಗತ್ತೆ, ನೋವಾಗುತ್ತೆ.
ಹೌದು.
ನೋವಾಗಿ ಆಗಿ ಆಗಿ ಏನಾಗತ್ತೆ, ನನ್ನನ್ನು ಯಾರೂ ಪ್ರೀತಿಸ್ತಾ ಇಲ್ಲ ಒಂದು ಮನೋಭಾವನೆಗೆ ಈಸಿಯಾಗಿ ನಾವು ಜಾರಿ ಬಿಡ್ತೀವಿ.
ಹ್ಮ್.
ಕೆಲವೊಂದು ವ್ಯಕ್ತಿತ್ವಗಳು ತುಂಬ ಸ್ಟ್ರಾಂಗ್ ಇರುತ್ತೆ, ಅವರಿಗೆ ಹೆಲ್ತ್ ಇಶ್ಯೂಸ್ ಬರೋದು ತುಂಬ ಡಿಲೇ ಆಗುತ್ತೆ. ಮೂವತ್ತೈದು ವರ್ಷಕ್ಕೆ ಬರ್ಬೋದು, ಇಲ್ಲ ಮೂವತ್ತು ವರ್ಷಕ್ಕೆ ಬರ್ಬೋದು. ಯಾಕೆಂದರೆ ಇದೇ ರೀತಿಯಾದಂಥ ಸಿಚುವೇಶನ್ ಪ್ರತಿದಿನ ಮನೆಯಲ್ಲಿ ನಡೀತಾನೆ ಇರುತ್ತೆ ಅಲ್ವಾ. ಸೊ ಆ ರೀತಿ ಇದ್ದಾಗ ಕೆಲವೊಂದು ಸ್ಟ್ರಾಂಗ್ ಪರ್ಸ್ನಾಲಿಟೀಸ್ಗಳಿಗೆ ಲೇಟಾಗಿ ಹೆಲ್ತ್ ಇಶ್ಯೂಸ್ ಬರುತ್ತೆ. ಕೆಲವೊಂದು ವೀಕ್ ಪರ್ಸ್ನಾಲಿಟೀಸ್ ಅಂತ ಇರುತ್ತೆ, ಅದು ಇಂಟೆಲಿಜೆನ್ಸ್ ಎಲ್ಲ ನಾವು ರೆಕಗ್ನೈಸ್ ಮಾಡಿ ಹೇಳ್ಬೇಕಾಗತ್ತೆ. ಸೊ ಆ ರೀತಿ ವೀಕ್ ಇರುವಂಥ ಮಕ್ಕಳುಗಳಿಗೆ ಅಥವಾ ವ್ಯಕ್ತಿಗಳಿಗೆ ಬೇಗನೆ ಹೆಲ್ತ್ ಇಶ್ಯೂಸ್ ಬಂದ್ಬಿಡುತ್ತೆ.
ಹ್ಮ್.
ಸೊ ಈ ರೀತಿ ಇರಬೇಕಾದ್ರೆ ನಾವು ಯಾವ ರೀತಿಯಾಗಿ ಅವ್ರ ಮನಸ್ಸನ್ನ ಸದೃಢಗೊಳಿಸಬೇಕು ಅಥವಾ ಯಾವ ರೀತಿಯಾದಂಥ ವಾತಾವರಣನ ಅವ್ರಿಗೆ ಕೊಟ್ಟರೆ ಅವರು ತುಂಬ ಸೆಲ್ಫ್ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡ್ಕೊತಾರೆ ಮತ್ತು will ಪವರನ್ನ ಬಿಲ್ಡ್ ಮಾಡ್ಕೊತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಲೇಬೇಕಾಗತ್ತೆ.
ಹ್ಮ್.
ಸೊ ಇದು ಅವರ ವ್ಯಕ್ತಿತ್ವದ ಅನುಗುಣವಾಗಿಯೂ ಕೂಡ ಆರೋಗ್ಯದ ಇಶ್ಯೂಸ್ಗಳು ಅವ್ರಿಗೆ ಬರುವಂಥದ್ದಿರುತ್ತೆ.
ಹ್ಮ್. ಹ್ಮ್.
ಫಸ್ಟು ನಾವು ಹೇಳೋದೇನಪ್ಪ ಅಂದರೆ ಅವ್ರ ವ್ಯಕ್ತಿತ್ವ ಏನು ಅಂತ ತಿಳ್ಕೊಳ್ಳಿ, ನಿಮ್ಮ ಬ್ರೈನ್ ಹೆಂಗೆ ಕೆಲಸ ಮಾಡುತ್ತೆ ತಿಳ್ಕೊಳ್ಳಿ.
ಹ್ಮ್.
ಅದ್ರ ಪ್ರಕಾರವಾಗಿ ನಿಮ್ಮ ಬ್ರೈನಿಗೆ ಎಲ್ಲ ರೀತಿಯಾದಂಥ ಮಾಹಿತಿ ಸಿಕ್ಬಿಡುತ್ತೆ. ನನ್ಗೆ ಏನು ಇಷ್ಟ ಆಗುತ್ತೆ, ಏನು ಇಷ್ಟ ಆಗಲ್ಲ, ನಾನು ಏನನ್ನ ಬದಲಾಯಿಸ್ಕೊಳ್ಬೇಕು, ನನ್ಗೆ ಎಲ್ಲಿ ಕಷ್ಟ ಆಗ್ತಿದೆ ಅಂತ ಅದು ಎಲ್ಲ ಕಡೆ ನಾವು ಗೈಡ್ಲೈನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ.
ಓಕೆ. ಹ್ಮ್ ಹ್ಮ್.
ರೆಗ್ಯುಲರ್ ನಾವು ಒಂದು sixty T sixty three days ಅವ್ರಿಗೆ ಗೈಡ್ಲೈನ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್.
ಅದಾದಮೇಲೆ ಅವ್ರಿಗಲ್ಲಿ ಎಲ್ಲ ರೀತಿಯಾದಂಥ ಬದಲಾವಣೆಗಳಾಗುತ್ತೆ.
ಹ್ಮ್.
ಅಂದರೆ ಅಪ್ಪ ಅಮ್ಮನ ಮೇಲೆ ಒಂದು ಹೇಟೆಡ್ನೆಸ್ನ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ರು ಅಥವಾ ಯಾವುದೇ ಒಬ್ಬ ಫ್ಯಾಮಿಲಿ ಮೆಂಬರ್ ಜೊತೆ ಅವ್ರಿಗೆ ಒಂದು ವೈಮನಸ್ಯ ಇದ್ರೂ ಸಹ ನಾವು ಅದನ್ನು ಕ್ಲಿಯರ್ ಮಾಡ್ಬೋದು.
ಹ್ಮ್.
ನಾವು ಕೆಲವು ಟೆಕ್ನಿಕ್ಗಳನ್ನು ಹೇಳ್ಕೊಡ್ತೀವಿ, ಆವಾಗ ಆರೋಗ್ಯ ಸುಧಾರಣೆ ಆಗುತ್ತೆ.
ಹ್ಮ್.
ಈ ರೀತಿ ನಾವೊಂದು ಮೆಮೊರಿ ಕರೆಕ್ಷನ್ ಟೆಕ್ನಿಕ್ ಅಂತ ಹೇಳಿರ್ತೀವಿ. ಅಂದರೆ ನಿಮ್ಮ ಜೀವನದಲ್ಲಿ ಆಗಿರುವಂತಹ ಯಾವುದೇ ರೀತಿಯಾದಂತಹ ಕೆಲವು ನೋವು ಘಟನೆಗಳು, ಬೇಜಾರು ಘಟನೆಗಳು ನಿಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೋ ನಿಮ್ಮ ಬ್ರೈನಿಗೆ ಫಾರ್ಮೇಷನ್ ಆಗಿದ್ರು ಅವುಗಳನ್ನು ನಾವು ರಿಮೂವ್ ಮಾಡುವಂಥ ಟೆಕ್ನಿಕ್ಸ್ನ ಹೇಳ್ಕೊಟ್ಟಾಗ ಅದು ಯಾವುದೇ ರೀತಿಯಾದಂತಹ ಆರೋಗ್ಯದ ಸಮಸ್ಯೆ ತರುವಂಥದ್ದಾಗಿದ್ರೂ ಅವಾಗ ಆ ಆರೋಗ್ಯದ ತೊಂದರೆ ಆ ವ್ಯಕ್ತಿಗೆ ಬರಲ್ಲ. ಯಾಕೆ ಅಂದರೆ ಅದು ಆರೋಗ್ಯ ತೊಂದರೆ ಬಂದಿದ್ದು ನೆಗೆಟಿವ್ ಮೆಮೊರಿಯಿಂದ. ನಾವು ಆ ನೆಗೆಟಿವ್ ಮೆಮೊರಿನೇ ರಿಮೂವ್ ಮಾಡಿಬಿಡ್ತೀವಿ.
ಹ್ಮ್.
ಆವಾಗ ಆ ಹೆಲ್ತ್ ಇಶ್ಯೂ ಬಂದಿದ್ರೂ ಕೂಡ ಅವ್ರಿಗೆ ರಿಕವರಿ ಫಾಸ್ಟ್ ಆಗಿಬಿಡುತ್ತೆ. ಈ ರೀತಿಯಾದಂಥ ಪ್ರೋಸೆಸ್ಸನ್ನು ಯಾರೂ ಮಾಡ್ತಾ ಇಲ್ಲ, ನಾವು ಯೂನಿಕ್ ಟ್ರೂತಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ವಿತೌಟ್ ಮೆಡಿಕೇಷನ್ಸ್ ಆಗಿರ್ಬೋದು, ವಿತೌಟ್ ಮ್ಯಾಕ್ಸಿಮಮ್ ಪ್ರಾಕ್ಟೀಸಸ್ ಅವ್ರ ಹೆಲ್ತ್ ಇಶ್ಯೂನ ನಾರ್ಮಲ್ ಮಾಡ್ಕೊಳ್ಬೋದು.
ಹ್ಮ್.
ಮತ್ತೆ ಅದು ರಿಪೀಟ್ ಆಗಲ್ಲ.
ಹ್ಮ್ ಹ್ಮ್.
ಯಾಕೆ ಅಂದರೆ ಯಾವ ಯಾವುದೇ ಒಬ್ಬ ವ್ಯಕ್ತಿಗೆ ನನಗೆ ಈ ಥರ ಯಾಕಾಯಿತು ಅಂತ ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು ಅವನು.
ಹ್ಮ್.
ಅಂಡರ್ಸ್ಟ್ಯಾಂಡ್ ಆಗಲಿಲ್ಲ ಅಂದರೆ ನಮಗೆ ಒಪ್ಪಿಗೆ ಬರಲ್ಲ, ಅಕ್ಸೆಪ್ಟೆನ್ಸ್ ಬರಲ್ಲ.
ಹ್ಮ್
ನಾವು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೀವಿ, ಆಮೇಲೆ ಅಕ್ಸೆಪ್ಟೆನ್ಸ್ ಬರುತ್ತೆ ಅವರಿಗೆ, ಆಮೇಲೆ ಜೀವನದಲ್ಲಿ ಆಗೋಗಿದ್ದಂಥ ಎಲ್ಲ ವಿಷಯಗಳನ್ನು ಅವರು ಮರೀಲಿಕ್ಕೆ ಆಗುತ್ತೆ.
ಹ್ಮ್ ಹ್ಮ್
ಕ್ಷಮಿಸ್ಬೇಕು ಫಸ್ಟು, ಕ್ಷಮಿಸಿ ಆದಮೇಲೆ ಮರೆಯೋಕ್ಕಾಗತ್ತೆ. ಈ ಥರ ಒಂದು ನಾಲ್ಕು ಲೆವೆಲ್ ಪ್ರೋಸೆಸ್ ಇರುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಹೊರತಾಗಿ ನಮಗೆ ಅಕ್ಸೆಪ್ಟೆನ್ಸ್ ಬರಲ್ಲ, ಅಕ್ಸೆಪ್ಟೆನ್ಸ್ ಹೊರತಾಗಿ ನಮಗೆ ಫರ್ಗಿವ್ನೆಸ್ ಬರಲ್ಲ, ಫರ್ಗಿವ್ನೆಸ್ ಹೊರತಾಗಿ ನಮಗೆ ಫರ್ಗೆಟ್ ಫೀಲಿಂಗ್ಸ್ ಬರಲ್ಲ.
ಹ್ಮ್ ಓಕೆ.
ನನಗೆ ಇವ್ರು ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತ ಅವ್ರು ಎಪ್ಪತ್ತು ವರ್ಷ ಆದರೂ ಹೇಳ್ತಾ ಇರ್ತಾರೆ, ಐವತ್ತು ವರ್ಷ ಆದರೂ ಹೇಳ್ತಿರ್ತಾರೆ.
ಹೌದು. ಹ್ಮ್
ಆದರೆ ನಾವಿಲ್ಲಿ ಅರ್ಥ ಮಾಡ್ಕೊಬೇಕು, ಅವರು ಯಾಕೆ ಆ ಸಮಯದಲ್ಲಿ ಆ ರೀತಿಯಾಗಿ ಬಿಹೇವ್ ಮಾಡಿದ್ರು ಮತ್ತು ನನಗೆ ಹರ್ಟ್ ಮಾಡಿದರು.
ಹ್ಮ್
ಇವಾಗ ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಯಾರಿಗೋ ಒಬ್ಬನಿಗೆ ಬೇಜಾರು ಮಾಡ್ತಾರೆ ಅಥವಾ ನೋವು ಮಾಡ್ತಾರೆ ಅಂದರೆ ಅದು ಅವರಿಗೆ ತಿಳಿದಿರುವಂತಹ ನಾಲೆಡ್ಜ್ನ ಅನುಗುಣವಾಗಿ ಮತ್ತು ಅನುಭವಗಳ ಅನುಗುಣವಾಗಿ ಮಾತ್ರ ಅವನು ಆ ಥರ ಬಿಹೇವ್ ಮಾಡ್ತಾನೆ.
ಹ್ಮ್
ಯಾರು ಕೂಡ ನಾಲೆಡ್ಜ್ಗಿಂತ ಬಿಯಾಂಡ್ ಬಿಹೇವ್ ಮಾಡೋಕ್ಕಾಗಲ್ಲ ಅಥವಾ ಅನುಭವಗಳಿಗಿಂತ ಬಿಯಾಂಡ್ ಬಿಹೇವ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ರ ಜೀವನದಲ್ಲಿ ಏನು ಅನುಭವಿಸಿರ್ತಾರೆ ಅದನ್ನು ಇನ್ನೊಬ್ರಿಗೆ ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನೊಬ್ರಿಗೆ ಕೊಟ್ಟಾಗ ಏನಾಗುತ್ತೆ, ಅವ್ರಿಗೆ ಅದೊಂದು ಅನುಭವ ಆಗುತ್ತೆ, ಅವರು ಇನ್ನೊಬ್ರಿಗೆ ಗೊತ್ತಿಲ್ಲದೆ ಕೊಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಮ್
ಈ ರೀತಿಯಾಗಿ ಈ ಹೇಟ್ರೆಡ್ನೆಸ್ ಪೇಯ್ನ್ಸ್ ಅಥವಾ ಡಿಫಿಕಲ್ಟೀಸ್ ಅನ್ನೋದು ಜನ್ರೇಷನ್ ಟು ಜನ್ರೇಷನ್ ಪಾಸ್ ಆಗ್ತಿದೆ. ನಾನು ಯಾವಾಗ ಈ ಪ್ರೆಸೆಂಟ್ ಮೂಮೆಂಟಲ್ಲಿ ಇವುಗಳೆಲ್ಲವನ್ನು ಸರಿಪಡಿಸ್ಕೊತೀನಿ with extra knowledge, with new learnings, ನನ್ನ ಲೈಫನ್ನು ತುಂಬ ಚೆನ್ನಾಗಾಗುತ್ತೆ, ಸುತ್ತಮುತ್ತ ಇರೋರ ಲೈಫನ್ನು ಕೂಡ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಯಾರು ಬಂದು ನಿ- ಇದನ್ನ ಟೆಸ್ಟ್ ಮಾಡಿಸ್ಕೋಬೇಕು ಅಂದ್ರೆ ಪರ್ಸನಾಲಿಟಿ ಯಾವ ರೀತಿ ಪರ್ಸನಾಲಿಟಿ ಅಂತ ಎಲ್ಲರೂ ಟೆಸ್ಟ್ ಮಾಡಿಸ್ಬೇಕಾ ಅಥವಾ ಈ ರೀತಿ ಪ್ರಾಬ್ಲಮ್ ಇರೋರು ಮಾತ್ರ ಟೆಸ್ಟ್ ಮಾಡಿಸ್ಕೋಬಹುದಾ?
ಮೇಡಮ್, ನಮ್ಮ ಜೀವನದಲ್ಲಿ ನಾವು ನಂಬಿದ್ದೀವಿ, ನಾವು ಪ್ರತಿ ಕ್ಷಣ ಸಂತೋಷವಾಗಿರ್ಬೇಕು ಅಂತ.
ಹೌದು.
ಕೆಲವ್ರು ಮಾತ್ರ ಇದನ್ನ ನಂಬಿದ್ದಾರೆ ಅಂತಲೂ ಹೇಳ್ಬೋದು.
ಹ್ಮ್
ಕೆಲವೊಬ್ಬರಿಗೆ ನಾವು ಯಾಕೆ ಜೀವನ ಮಾಡ್ತಿದ್ದೀವಿ ಅಂತನೂ ಕೂಡ ಗೊತ್ತಿಲ್ಲ.
ಹ್ಮ್
ಜೀವನ ಮಾಡ್ತಿದ್ದೀವಿ ಅಂದಮೇಲೆ ನಾವು ಸಂತೋಷವಾಗಿರೋಕ್ಕೋಸ್ಕರ ಜೀವನ ಮಾಡ್ತಿದ್ದೀವಿ ಅನ್ನೋದು ಫಸ್ಟ್ ಕಲಿಕೆ.
ಹಾ.
ಪ್ರತಿಯೊಬ್ಬ ವ್ಯಕ್ತಿಯು ಭೂಮಿ ಮೇಲೆ ಇದ್ದಾನೆ ಅಂದರೆ ಅವನು ಸಂತೋಷವಾಗಿರೋಕ್ಕೋಸ್ಕರ ಇದ್ದಾನೆ ಅನ್ನೋದು ಅವ್ನು ಫಸ್ಟ್ ರಿಜಿಸ್ಟರ್ ಮಾಡ್ಕೊಳ್ಬೇಕು.
ಓಕೆ.
ಎಲ್ಲ ವಯಸ್ಕರರು ಕೂಡ ಈ ಅನಾಲಿಸಿಸ್ನ ಮಾಡ್ಕೊಳ್ಬೇಕು.
ಓಕೆ.
ಯಾಕೆ ಅಂದರೆ ಯಾವೊಬ್ಬ ವ್ಯಕ್ತಿ ಸಂತೋಷವಾಗಿರ್ತಾನೆ ಅವನಿಗೆ ಅನಾರೋಗ್ಯ ಬರಲ್ಲ.
ಹ್ಮ್
ಇವಾಗ ಆಯುರ್ವೇದ ಅಂತ ನೀವು ತಗೊಂಡ್ರೆ ಅಲ್ಲಿ ಪಂಚಕೋಶಗಳು ಅಂತ ಬರುತ್ತೆ.
ಹ್ಮ್
ಈ ಪಂಚಕೋಶಗಳ ಆಧಾರಿತವಾಗಿ ಯಾರ್ಯಾರಿಗೆ ಯಾವ್ಯಾವ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ ಬರುತ್ತೆ ಅಂತ ಅವರು ತುಂಬ ಡೀಟೇಲ್ ಆಗಿ ಹೇಳ್ತಾರೆ.
ಹ್ಮ್
ಇದರಲ್ಲಿ ಐದನೇ ಲೆವೆಲ್ ಅಂತ ಇರುತ್ತೆ, ಅದನ್ನು ಆನಂದಮಯ ಕೋಶ ಅಂತ ಕರಿತೀವಿ ಆಯುರ್ವೇದದಲ್ಲಿ.
ಹ್ಮ್ ಓಕೆ.
ಆನಂದಮಯ ಕೋಶ ಅಂತ ಹೇಳಿದ್ರೆ ಯಾವ ಒಬ್ಬ ವ್ಯಕ್ತಿ ಸದಾ ಸಂತೋಷವಾಗಿ ಬೇರೆಯವರೆಲ್ಲರಿಗೆ ಒಳ್ಳೆದನ್ನೇ ಬಯಸ್ತಾ ಯಾವಾಗಲೂ ಬೇರೆಯವರಿಗೆ ಒಳ್ಳೇದಾಗ್ಲಿ ಅನ್ನೋದಂತ ವಿಶ್ ಮಾಡ್ತಿರ್ತಾನೆ, ಆ ಒಬ್ಬ ವ್ಯಕ್ತಿಗೆ ಯಾವಾಗಲೂ ಕೂಡ ಅನಾರೋಗ್ಯ ಬರಲ್ಲ. ಏನನ್ನ ಬೇಕಾದರೂ ನೇಚರೇ ಅವನಿಗೆ ಹೀಲ್ ಮಾಡುತ್ತೆ.
ಹ್ಮ್
ಎಷ್ಟೇ ರಾಂಗ್ ಥಿಂಗ್ಸ್ ಆದರೂ ನೇಚರೇ ಹೀಲ್ ಮಾಡಿಬಿಡುತ್ತೆ. ಸೊ ಯಾಕೆ ನಾನು ಈ ಒಂದು ಆನಂದಮಯ ಕೋಶ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಯಾವೊಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವದ ವ್ಯಕ್ತಿತ್ವವನ್ನು ತಿಳ್ಕೊಂಡು ತನ್ನಲ್ಲಿ ಏನೆಲ್ಲ ಸ್ಟ್ರೆಂತ್ ಇದೆ ಅಂತ ತಿಳ್ಕೊತಾನೆ, ಅವಾಗ ಅವನಿಗೆ ಖುಷಿ ಆಗುತ್ತೆ.
ಯಾಕೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಇವತ್ತು ಯಾರೋ ಒಬ್ಬರನ್ನ ನೀನು ಇದು ಸರಿ ಮಾಡ್ತಾ ಇಲ್ಲ, ಇದು ತಪ್ಪು ಮಾಡ್ತಿದ್ಯಾ, ನೀನು ಯಾವಾಗಲೂ ಹಿಂಗೆ ಮಾಡ್ತೀಯಾ ಅಂತ ಹೇಳಿದಾಗ ವ್ಯಕ್ತಿ ತನ್ನಲ್ಲಿರುವಂತಹ ಎಲ್ಲ ಸ್ಟ್ರೆಂತ್ಗಳನ್ನು ಮರ್ತ್ಬಿಡ್ತಾನೆ, ಎಲ್ ತನ್ನಲ್ಲಿರುವಂಥ ಎಲ್ಲ ಒಳ್ಳೆ ಗುಣಗಳನ್ನು ಮರ್ತ್ಬಿಡ್ತಾನೆ. ಯಾವುದು ಪ್ರಪಂಚ ನೀನು ತಪ್ಪು ಮಾಡಿದೆ ಅಂತ ಹೇಳುತ್ತೆ ಅದನ್ನ ಮಾತ್ರ ಅವ್ನು ನೆನ್ಪಿಟ್ಕೊಂಡಿರ್ತಾನೆ.
ಹ್ಮ್.
ಅವಾಗ ಅವನು ಸಂತೋಷವಾಗಿರೋದನ್ನೇ ಮರ್ತೋಗ್ಬಿಡ್ತಾನೆ, ಆನಂದ ಅನ್ನೋದನ್ನೇ ಮರ್ತೋಗ್ಬಿಟ್ಟಿರ್ತಾನೆ. ಸೊ ಈ ಒಂದು ಅನಾಲಿಸಿಸ್ನ ಮಾಡ್ಕೊಳೋದ್ರ ಮೂಲಕ ನೀವು ಸದಾ ಸಂತೋಷವಾಗಿ ಹೆಂಗಿರಬೇಕು, ನಿಮ್ಮಲ್ಲಿ ಯಾವುದೆಲ್ಲ ಒಳ್ಳೆ ಗುಣಗಳಿದೆ ಅಂತ ನಾವು ತಿಳಿಸಿ ಹೇಳಿದಾಗ ಅದು ಎಲ್ಲ ವಯಸ್ಕರಿಗೂ ಕೂಡ ಸಂತೋಷವಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು.
ಅದನ್ನು ನಾವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ ಇದ್ದರೆ ನಾವು ಈಸಿಯಾಗಿ ಓವರ್ಕಮ್ ಆಗ್ಬೋದು. ಇದು ಕೇಳಿಸ್ಕೊಳಕ್ಕೆ ಅಷ್ಟು ಈಸಿಯಾಗಿ ಆಗ್ಬಿಡುತ್ತಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಬರುತ್ತೆ.
ಹ್ಮ್ ಹ್ಮ್. ಹ್ಮ್.
ಇಲ್ಲ, ನಮ್ಮ ಹತ್ರ ಬರ್ತಿರೋ ಅಂತಹವರಿಗೆ ಎಲ್ಲರಿಗೂ ಕೂಡ ನಾವು ಸೊಲ್ಯೂಷನ್ಸ್ ಕೊಡ್ತಾ ಇದ್ದೀವಿ, ರಿಸಲ್ಟ್ಸ್ಗಳು ಅತ್ಯುತ್ತಮವಾಗಿಯೇ ಸಿಗ್ತಾ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ಮುಂಚಿನ ಎಪಿಸೋಡಲ್ಲಿ ಹೇಳಿದ ಪ್ರಕಾರ ಒಬ್ಬೊಬ್ಬ ವ್ಯಕ್ತಿಗೆ ಇಷ್ಟಿಷ್ಟು ಟೈಮ್ ಬೇಕಾಗುತ್ತೆ. ಸೊ ಅಷ್ಟು ಟೈಮ್ ಪ್ರಕಾರ ನಾವು ಹೇಳಿದ್ದನ್ನ ಪ್ರಾಕ್ಟೀಸ್ ಮಾಡಿದ್ರೆ ತಾನಾಗಿನೇ ವರ್ಕೌಟ್ ಆಗಿಬಿಡುತ್ತೆ.
ಹಾ. ಹ್ಮ್ ಹ್ಮ್.
ಮತ್ತು ಯಾವುದೇ ರೀತಿಯಾದಂಥ ಫ್ಯೂಚರ್ ಡೇಸಲ್ಲಿ ಅದು ರಿಪೀಟ್ ಆಗಲ್ಲ ಹೆಲ್ತ್ ಇಶ್ಯೂಸ್, ಅಂದರೆ ರೂಟ್ ಲೆವೆಲಲ್ಲಿ ಕ್ಲಿಯರ್ ಆಗಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ, ಅಂದ್ರೆ ಈಗ ನಿಮ್ಮಲ್ಲಿ ಬರುವಂತಹ ಅ, ಯಾವುದೇ ವ್ಯಕ್ತಿಗೆ ಪರ್ಟಿಕ್ಯುಲರ್ ಒಂದು ಟ್ರೀಟ್ಮೆಂಟ್ ಕೊಡ್ತೀರಾ ಅಥವಾ ಓವರ್ ಆಲ್ ಅವ್ರ ಪರ್ಸನಾಲಿಟಿನ ಸ್ಟಡಿ ಮಾಡಿ ಹೇಳ್ತೀರಾ?
ಮೇಡಮ್, ಓವರ್ ಆಲ್ ಸ್ಟಡಿ ಮಾಡ್ತೀವಿ. ಒಬ್ಬ ವ್ಯಕ್ತಿಯಲ್ಲಿ ಎರಡು ಮುಖ ಇರುತ್ತೆ, ಒಂದು ವ್ಯಕ್ತಿತ್ವ ಮತ್ತು ಬುದ್ಧಿವಂತಿಕೆ ಅಂತ.
ಹ್ಮ್. ಹ್ಮ್. ಹ್ಮ್.
ವ್ಯಕ್ತಿತ್ವದಲ್ಲಿ ಏನು ವೀಕ್ನೆಸ್ ಇದೆ ಅದಕ್ಕೂ ಕೂಡ ನಾವು ಗೈಡ್ಲೈನ್ಸ್ ಕೊಡ್ತೀವಿ.
ಹ್ಮ್.
ಇಂಟೆಲಿಜೆನ್ಸಲ್ಲಿ ಯಾವೊಂದು ಇಂಟೆಲಿಜೆನ್ಸ್ ಇಂಪ್ರೂವ್ಮೆಂಟ್ ಆಗಬೇಕಂತ ನಮಗೆ ಗೊತ್ತಾಗುತ್ತೆ, ಅದಕ್ಕೇನೂ ಕೂಡ ನಾವು ಮೆಥಡ್ಸ್ಗಳನ್ನ ಹೇಳ್ಕೊಡ್ತೀವಿ.
ಹ್ಮ್.
ಯಾವಾಗ ನಮ್ಮ ಲೈಫಲ್ಲಿ ನಾವು ಇಂಪ್ರೂವ್ಮೆಂಟ್ಸ್ಗಳನ್ನು ನೋಡ್ತಾ ಇರ್ತೀವಿ, ಯಾವಾಗ ನಾವು ಪ್ರೋಗ್ರೆಸ್ಸನ್ನು ನಮ್ಮ ಲೈಫಲ್ಲಿ ನೋಡ್ತೀವಿ, ಅವಾಗ ಮಾತ್ರ ಸಂತೋಷವಾಗಿರೋಕ್ಕಾಗುತ್ತೆ.
ಹ್ಮ್.
ಇವತ್ತು ಎಷ್ಟೋ ಕೊಂದು ಜನ ಅಸಂತೋಷವಾಗಿ ಯಾಕಿದ್ದಾರಪ್ಪ ಅಂತ ಹೇಳಿದ್ರೆ ಮನೆಯಲ್ಲಿ ಕೂತಿದ್ದ ಜಾಗದಲ್ಲೇ ಕೂರ್ತಾರೆ, ಟಿ ವಿ ನೋಡ್ತಾ ಇದಾರೆ ಅಂದರೆ ಟಿ ವಿನೇ ನೋಡ್ತಾ ಇರ್ತಾರೆ, ಏನಾದರೂ ಕೆಲಸ ಮಾಡ್ತಿಲ್ಲ ಅಂದರೆ ಏನೂ ಕೆಲಸ ಮಾಡ್ತಿರಲ್ಲ.
ಹೌದು. ಹ್ಮ್. ಹ್ಮ್.
ಇಲ್ಲಿ ಅವ್ರ ಬ್ರೈನಿಗೆ ಕನ್ಫರ್ಮೇಷನ್ ಸಿಕ್ಬಿಡುತ್ತೆ, ಏನು ಗ್ರೋತ್ ಇಲ್ಲ, ಏನು ಪ್ರೋಗ್ರೆಸ್ ಇಲ್ಲ ಅಂತ. ಅವಾಗ ಅದು ಅನಾರೋಗ್ಯ ಅಥವಾ ಅನ್ಹ್ಯಾಪಿ ಆಗಿರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಅನ್ಹ್ಯಾಪಿ ಆಗಿದ್ದಾನಂದ್ರೆ ಅವನಿಗೆ ಅನಾರೋಗ್ಯ ಪ್ರತಿದಿನ ಜಾಸ್ತಿ ಆಗ್ತಾನೆ ಇದೆ ಅಂತ. ಅವನೆಷ್ಟೇ ಟ್ಯಾಬ್ಲೆಟ್ಸ್ ನುಂಗಿದ್ರೂ ಕೂಡ ಅವನಿಗೆ ಅನಾರೋಗ್ಯ ಜಾಸ್ತಿ ಆಗ್ತಿದೆ. ಯಾಕೆ ಅಂದರೆ ಅವನ ಬ್ರೈನ್ ಅವನಿಗೆ ಹೇಳ್ತಿಲ್ಲ ನೀನು ಪ್ರೋಗ್ರೆಸ್ ಆಗ್ತಾ ಇದೆಯಾ ಅಂತ.
ಹ್ಮ್ ಹ್ಮ್. ಹ್ಮ್.
ಯಾಕೆ ವ್ಯಾಯಾಮ ಮಾಡಬೇಕು, ಯಾಕೆ ಎಕ್ಸಸೈಸ್ ಮಾಡಬೇಕಪ್ಪ ಅಂದರೆ ನೀವು ನೆನ್ನೆಗಿಂತ ಇವತ್ತು ಎರಡು ಬಸ್ಕಿ ಜಾಸ್ತಿ ಹೊಡಿಬೋದು.
ಓಕೆ.
ಓಕೆ, ಇವತ್ತು ಏನೋ ಪ್ರಾಣಾಯಾಮ ಮಾಡ್ತಿದ್ದೀರಾ ಅಂದರೆ ಹತ್ತು ನಿಮಿಷ ಪ್ರಾಣಾಯಾಮ ಮಾಡೋಕ್ಕಾಗ್ತಿದೆ ಅಂದರೆ ಹನ್ನೆರಡು ನಿಮಿಷ ಮಾಡೋಕ್ಕಾಗ್ತಿದೆ ಅಂದರೆ ನೀವು ಇನ್ನೂ ನಿಮ್ಮ ಲೈಫಲ್ಲಿ ಗ್ರೋತ್ ನೋಡ್ತಾ ಇದ್ದೀರಾ ಅಂತ.
ಹೌದು.
ನಿಮಗೆ ಯಾವಾಗ ನಿಮ್ಮಲ್ಲಿ ನೀವೇ ಗ್ರೋತ್ ನೋಡ್ತೀರಾ ಆವಾಗ ನಿಮಗೆ ಹ್ಯಾಪಿ ಫೀಲಿಂಗ್ಸ್ ಬರುತ್ತೆ.
ಖಂಡಿತ.
ಹ್ಯಾಪಿ ಫೀಲಿಂಗ್ಸ್ ಬಂದರೆ ನಿಮ್ಗೆ ಯಾವುದೇ ರೀತಿಯಂಥ ಅನಾರೋಗ್ಯ ಇದ್ದರೆ ಸರಿ ಆಗ್ಬಿಡುತ್ತೆ ಅಂತ.
ಹ್ಮ್.
ಆದರೆ ಕೆಲವೊಬ್ಬರಿಗೆ ಇದು ಸ್ಟ್ರಾಂಗ್ ಮೆಮೊರೀಸ್ ಆಗಿ ಕುತ್ಕೊಂಡಿರುತ್ತಲ್ಲ, ಪಾಸ್ಟ್ ಬ್ಯಾಡ್ ಮೆಮೊರೀಸ್ಗಳು, ಅಂಥವ್ರುಗಳಿಗೆ ನಾವು ಏನೇ ಹೇಳಿದ್ರು ಕೂಡ ಪ್ರಾಕ್ಟೀಸ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅವ್ರ ವ್ಯಕ್ತಿತ್ವವನ್ನು ತಿಳ್ಕೊಂಡು ಅವ್ರು ಏನೆಲ್ಲ ಬೆಸ್ಟ್ ಕ್ವಾಲಿಟೀಸ್ಗಳನ್ನ ಹೊಂದಿದ್ದಾರೆ ಅಂತ ಹೇಳಿ ಅದ್ರ ಪ್ರಕಾರ ನಾವು ಅವ್ರಿಗೆ ಗೈಡ್ಲೈನ್ಸ್ ಮಾಡಿದ್ರೆ ಅವರು ತುಂಬ ಖುಷಿ ಖುಷಿಯಾಗಿ ಹೊಸ ಹೊಸ ಹವ್ಯಾಸಗಳನ್ನು ಅಳವಡಿಸ್ಕೊಳ್ತಾರೆ. ಅದಾದಮೇಲೆ ತಾನಾಗಿಯೇ ಅವರ ಆರೋಗ್ಯ ವೃದ್ಧಿ ಆಗುತ್ತೆ.
ಅಂದ್ರೆ ನಿಮ್ಮಲ್ಲಿ ಬರುವಂತವ್ರಿಗೆ ಇಷ್ಟು ದಿನಗಳು ಬರಬೇಕು, ವಾರಕ್ಕೆ ಒಂದಿನ ಅಂತ ಆ ಥರ ಏನಾದರೂ ಇದೆಯಾ ಅಥವಾ?
ಆ ಥರ ಮೇಡಮ್ ರೆಗ್ಯುಲರ್ ವಿಸಿಟ್ಸ್ ಎಲ್ಲ ನಾವೇ ಅವ್ರೇನು ಮಾಡಬೇಕಾಗಿರಲ್ಲ.
ಒಂದ್ಸತಿ ಅವರು ಫಿಂಗರ್ ಪ್ರಿಂಟ್ಸ್ ಕೊಡೋಕ್ಕೋಸ್ಕರ ನಮ್ಮ ಆಫೀಸಿಗೆ ಬರ್ತಾರೆ.
ಓಕೆ.
ಅವತ್ತಿನ ದಿನ ನಾವು ಅವ್ರಿಗೆ one and half hour complete ಅವ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟು ಅವರಲ್ಲಿರುವಂಥ ಎಲ್ಲ ಬೆಸ್ಟ್ ಕ್ವಾಲಿಟಿಗಳನ್ನು ನಾವು ರೆಕಾರ್ಡ್ ಮಾಡಿ ಅವ್ರಿಗೆ ಕೊಡ್ತೀವಿ.
ಓಕೆ.
ನಂತರ ಅವ್ರ ಮನೆಯಲ್ಲಿನೇ ನಾವು ಹೇಳಿದ್ದನ್ನೆಲ್ಲ ಫಾಲೋ ಮಾಡ್ತಿರ್ತಾರೆ.
ಹಾಂ ಹಾಂ.
ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಅವರಿಗೇನೆ ಒಬ್ಬ ಕೋಚ್ ಅಂತ ಅಸೈನ್ ಮಾಡ್ತೀವಿ.
ಓ.
ಆ ಕೋಚ್ ಏನು ಮಾಡ್ತಾರೆ, ಮೂರು ದಿನಕ್ಕೊಂದ್ಸತಿ ನಾಲ್ಕು ದಿನಕ್ಕೊಂದ್ಸತಿ ಅವ್ರಿಗೆ ಕಾಲ್ ಮಾಡಿ ನೀವು ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಿದ್ದೀರಾ, ನಿಮಗೆ ಏನು ಕಷ್ಟ ಆಗ್ತಿದೆ ಎಲ್ಲದನ್ನು ಕೂಡ ಕಾಲ್ ಮೂಲಕ ಕೇಳಿ ಅದಕ್ಕೆ ಏನು ಕಷ್ಟ ಆಗ್ತಿದೆ ಅದಕ್ಕೆ ಇನ್ನೊಂದು ಮೆಥಡ್ ಹೇಳಿ ಅವ್ರ ಲೈಫನ್ನ ತುಂಬ ಈಸಿ ಮಾಡ್ತಾ ಹೋಗ್ತಾರೆ.
ಓಕೆ.
ಸಿ ಇವಾಗ ನಿಮಗೆ ಗೊತ್ತಿರ್ಬೋದು, ಹ್ಯಾಂಡ್ ಹೋಲ್ಡಿಂಗ್ ಅಂತ ಹೇಳ್ತೀವಿ.
ಓಕೆ. ಹಾಂ.
ಯಾವುದೇ ಒಬ್ಬ ವ್ಯಕ್ತಿಗೆ ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೀವಿ ಅಂದರೆ ಅವ್ನು ಯಾವಾಗ ಬೇಕಾದ್ರೂ ನಮಗೆ ಕ್ವಶನ್ಸ್ ಕೇಳ್ಬೋದು, ಯಾವಾಗ ಬೇಕಾದ್ರೂ ಕ್ಲಾರಿಫೈ ಮಾಡ್ಕೊತಾರಲ್ಲ, ಆವಾಗ ಬ್ರೈನ್ ಅವ್ರಿಗೆ ಏನು ಮಾಡುತ್ತೆ, ಅಲೋ ಮಾಡುತ್ತೆ ಹೊಸ ಆ್ಯಕ್ಟಿವಿಟಿಗಳನ್ನು ಮಾಡೋಕ್ಕೆ ಲೈಫಲ್ಲಿ.
ಓಕೆ.
ಈ ಥರದ್ದು ನಾವು ಕಂಪ್ಲೀಟ್ ರಿಸರ್ಚ್ ಮಾಡಿ ಈ ಥರ ಒಂದು ಪ್ಯಾಟ್ರನ್ ಫಾರ್ಮೇಷನ್ ಮಾಡಿರೋದು. ಅವ್ರು ಒಂದ್ಸತಿ ಆಫೀಸಿಗೆ ಬಂದ್ರೇ ಸಾಕು, ಅವ್ರು ಮತ್ತೆ ಮತ್ತೆ ಬರಬೇಕಂತ ಏನಿಲ್ಲ.
ಹಾಂ ಹಾಂ. ಓಕೆ.
ಸೊ ನಾವು ಆನ್ಲೈನಲ್ಲಿ ಕ್ಲಾಸಸ್ ಮಾಡ್ತಾ ಇರ್ತೀವಿ, ಎವ್ರಿ ಥರ್ಸ್ಡೇ ಫ್ರೀ ಕ್ಲಾಸ್ ಮಾಡ್ತೀವಿ.
ಓಕೆ.
ಇವಾಗ ಆಯುಷ್ ಟಿ ವಿ ಮೂಲಕ ಎಲ್ಲರೂ ಫ್ರೀಯಾಗಿ ನಾಲೆಡ್ಜ್ನ ಕೇಳ್ಕೊತಿದ್ದಾರೆ.
ಹಾಂ.
ಅಪ್ಲೈ ಮಾಡ್ಕೊಳೋರು ಮಾಡ್ಕೊತಾರೆ, ಇಲ್ದಿರೋರು ಹಂಗೆ ಕೇಳ್ಕೊಂಡು ಸುಮ್ಮನೆ ಇರ್ತಾರೆ.
ಹೌದು. ಹ್ಮ್.
ನಾವು UNIQUE TRUTH ಮೂಲಕ ಏನು ಮಾಡ್ತೀವಿ, ಎವ್ರಿ ಥರ್ಸ್ಡೇ ಫ್ರೀ ಸೆಷನ್ ಕೊಡ್ತೀವಿ.
ಹ್ಮ್.
ಸೊ that ಯಾರ್ಯಾರಿಗೆ ಈ ರೀತಿ ಹೊಸ ನಾಲೆಡ್ಜ್ ಬೇಕು ಅವರಲ್ಲಿ ಪಡ್ಕೊಳ್ಬೋದು, ಅವ್ರ ಲೈಫಲ್ಲಿ ಅವ್ರು ಚೇಂಜಸ್ ಮಾಡ್ಕೊಳ್ಬೋದು.